KRS ಜಲಾಶಯದಲ್ಲಿರುವ TIPPU ಶಾಸನದ ಅಸಲಿಯತ್ತೇನು? ಈ ಶಾಸನವನ್ನ TIPPU KRS ಗೆ ಮಾಡಿದ್ದ ಶಿಲಾನ್ಯಾಸ ಎಂದು ಬಿಂಬಿಸಿದವರು ಯಾರು? ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಗೆ ಕಾಂಗ್ರೆಸ್ ಯಾಕೆ ಪದೇ ಪದೇ ಅವಮಾನ ಮಾಡ್ತಾ ಇದೆ? ವೋಟ್ ಬ್ಯಾಂಕ್ಗಾಗಿ MYSURU ಅರಸರ ಅವಹೇಳನ ಮಾಡುವುದು ಸರಿಯೇ? ಸ್ನೇಹಿತರೆ, ಇತಿಹಾಸ ತಿರುಚೋದ್ರಲ್ಲಿ ಕಾಂಗ್ರೆಸ್ಸಿಗರು ಎತ್ತಿದ ಕೈ ಅಂತ ಮತ್ತೆ ಮತ್ತೆ ಸಾಬೀತಾಗ್ತಾ ಇದೆ. ಇದಕ್ಕೆ ಇತ್ತೀಚೆಗೆ ಕರ್ನಾಟಕದ ಸಚಿವ ಸಿದ್ದರಾಮಯ್ಯ ಆಪ್ತ ಎಚ್ ಸಿ ಮಹದೇವಪ್ಪ ಅವರ ಹೇಳಿಕೆಯೇ ಸಾಕ್ಷಿ. KRS ಅಣೆಕಟ್ಟಿಗೆ ಮೊದಲು ಶಿಲಾನ್ಯಾಸ ಮಾಡಿದ್ದು TIPPU ಸುಲ್ತಾನ್ ಅಂತೆ. ಅದಕ್ಕೆ ಆ ಅಣೆಕಟ್ಟಿನ ದ್ವಾರದಲ್ಲಿರುವ ಪರ್ಷಿಯನ್ ಭಾಷೆಯ ಶಿಲಾ ಶಾಸನವೇ ಸಾಕ್ಷಿಯಂತೆ. ಹೀಗೆಲ್ಲ ಹೇಳಿಕೊಂಡು ಆಧುನಿಕ MYSURU ಇನ ನಿರ್ಮಾತೃ ಕನ್ನಂಬಾಡಿ ಕಟ್ಟೆಗಾಗಿ ತನ್ನ ಧರ್ಮಪತ್ನಿಯ ಒಡವೆಯನ್ನ ಒತ್ತೆ ಇಟ್ಟ, ತಮ್ಮ ಇಡೀ ಜೀವನವನ್ನ MYSURU ರಾಜ್ಯದ ಜನರ ಕಲ್ಯಾಣಕ್ಕಾಗಿಯೇ ಮುಡಿಪಾಗಿಟ್ಟ ದೈವಾಂಶ ಸಂಭೂತ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಜನ್ಮದಿನದಂದೇ ಅವಹೇಳನ ಮಾಡಿದರು. ಹಾಗಾದ್ರೆ TIPPU ಶಿಲಾನ್ಯಾಸ ಮಾಡಿದ್ದು ನಿಜವೇ? ಆ ಶಿಲಾಶಾಸನದ ಅಸಲಿಯತ್ತೇನು ಎಂದು ಈಗ ನೋಡ್ಕೊಂಡು ಬರೋಣ ಬನ್ನಿ. KRS ಪ್ರದೇಶದಲ್ಲಿರುವ TIPPU ಶಾಸನ ಎಂದು ಕರೆಯಲಾಗುವ ಅಡಿಗಲ್ಲಿನ ಅಸಲಿಯತ್ತೇನು? ಸ್ನೇಹಿತರೆ, ನೀವೇನಾದರೂ KRS ಗೆ ಹೋಗಿದ್ರೆ ಅಲ್ಲಿನ ಪಶ್ಚಿಮ ದ್ವಾರದಲ್ಲಿ ಪರ್ಷಿಯನ್ ಭಾಷೆಯಲ್ಲಿರುವ ಶಾಸನವೊಂದನ್ನ ಜೊತೆಗೆ ಅದರ ಇಂಗ್ಲಿಷ್ ಮತ್ತು ಕನ್ನಡ ಭಾಷೆಯ ಭಾಷಾಂತರವನ್ನ ನೋಡಿಯೇ ಇರ್ತೀರಿ. ಇದನ್ನ ನೋಡುವಾಗ ಟಿಪ್ಪುವೇ ಮೊದಲು ಶಿಲಾನ್ಯಾಸ ಮಾಡಿದ್ದು ಎಂಬಂತೆ ಅನ್ನಿಸಬಹುದು. ಆದರೆ ಈ ಶಿಲಾಶಾಸನದ ಅಸಲಿಯತ್ತೇ ಬೇರೆ. ಈ ಅಡಿಗಲ್ಲಿನಲ್ಲಿ ಅಣೆಕಟ್ಟೆ ಅಥವಾ ಟಿಪ್ಪುವಿನ ಬಗ್ಗೆ ಯಾವುದೇ ಉಲ್ಲೇಖ ಇಲ್ಲ. ಬದಲಿಗೆ ಅದರ ಲಿಪಿಯಲ್ಲಿ ಪ್ರವಾದಿಯವರ ಸ್ತುತಿ, ಇರಾನ್ ದೇಶದ ಸಿಹಿಗೆಣಸು ಮಾರುಕಟ್ಟೆಯ ಕುರಿತಷ್ಟೇ ಉಲ್ಲೇಖ ಇದೆ ಅಂತ ಲಿಪಿ ತಜ್ಞರು ಹೇಳ್ತಾರೆ. ಈ ಶಾಸನಕ್ಕೂ KRS ಡ್ಯಾಮಿಗೂ ಯಾವುದೇ ಸಂಬಂಧ ಇಲ್ಲ. MYSURU ಒಡೆಯರ ಹೆಸರನ್ನ ಮರೆಮಾಚಲು ಬೇಕೆಂದೇ ಈ ಪರ್ಷಿಯನ್ ಅಡಿಗಲ್ಲು ಹಾಕಲಾಗಿದೆ. ಇದನ್ನ ಕೂಡಲೇ ತೆರವುಗೊಳಿಸಬೇಕು ಅಂತ ಹೇಳಿ ಸ್ಥಳೀಯ ನಾಗರಿಕರು ಒಂದು ವರ್ಷದ ಹಿಂದೆಯೇ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಮಾಡಿದ್ರು. ಹಾಗಾದರೆ ಈ ಶಾಸನವನ್ನ TIPPU ಕನ್ನಂಬಾಡಿ ಕಟ್ಟೆಗೆ ಮಾಡಿದ ಶಿಲಾನ್ಯಾಸ ಎಂದು ಬಿಂಬಿಸಿದ ಆ ಮಹಾನ್ ಇತಿಹಾಸಕಾರ ಯಾರು? ಈ ಪರ್ಷಿಯನ್ ಭಾಷೆಯ ಶಾಸನವನ್ನ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಗೆ ಅನುವಾದ ಮಾಡಿದವರು, ಕ್ಷಮಿಸಿ, ಅದನ್ನ ಅನುವಾದ ಎಂದು ಹೇಳಲಿಕ್ಕೆ ಬರೋದಿಲ್ಲ, ಸ್ವಯಂಕೃತವಾಗಿ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ಬರೆದವರು ಇತಿಹಾಸಕಾರ ಹಾಗೆಯೇ TIPPU ಪ್ರೇಮಿಯಾಗಿ ಬದಲಾಗಿರುವ ನಂಜರಾಜೆ ಅರಸ್ ಅವರು. ಅವರೇ TIPPU KRS ಜಲಾಶಯಕ್ಕೆ ನಾಂದಿ ಹಾಡಿದ ವ್ಯಕ್ತಿ ಅಂತ ಮೊದಲು ಬರೆದವರು. ಯಾರೇ ಅರಸ ಆಗ್ಲಿ, ಶಿಲಾನ್ಯಾಸ ಅಥವಾ ಲೋಕಾರ್ಪಣೆ ಎರಡಕ್ಕೂ ಶಾಸನ ಬರೆಯುವಾಗ ಆ ಕಾಲದ ಪದ್ಧತಿಯಲ್ಲಿದ್ದ ದಿನಾಂಕವನ್ನ ಬರೆಯದೇ ಇರೋದಿಲ್ಲ. ಆದರೆ ಈ ಶಿಲಾಶಾಸನದಲ್ಲಿ ಅಂಥ ಯಾವುದೇ ದಿನಾಂಕವಾಗ್ಲಿ ಇಸವಿಯಾಗ್ಲಿ ಇಲ್ಲವೇ ಇಲ್ಲ. ಅದನ್ನ TIPPU ಕನ್ನಂಬಾಡಿ ಕಟ್ಟೆಗೆ ಶಿಲಾನ್ಯಾಸ ಮಾಡಿದ ಶಾಸನ ಅಂತ ಬಿಂಬಿಸುವವರಿಗೆ ಮತ್ತದನ್ನ ನಂಬುವವರಿಗೆ ಒಂದು ದೊಡ್ಡ ನಮಸ್ಕಾರ. ವಿಪರ್ಯಾಸ ಅಂದ್ರೆ ಸ್ವತಃ TIPPU ಜೀವಂತವಾಗಿರುವಾಗಲೇ ಆತನ ಜೀವನ ಚರಿತ್ರೆಯನ್ನ ಸೈಯದ್ ಕಿರ್ಮಾನಿ ಎಂಬಾತ ಬರೆದಿದ್ದ. ಅದರಲ್ಲಿ ಎಲ್ಲೂ ಕನ್ನಂಬಾಡಿ ಕಟ್ಟೆಯ ವಿಚಾರವೇ ಬರೋದಿಲ್ಲ. MYSURU ಗೆಜೆಟಿಯರ್ನಲ್ಲಾಗ್ಲಿ ಕರ್ನಾಟಕದ ಚಾರಿತ್ರಿಕ ಸಂಶೋಧನಾ ದಾಖಲೆಗಳಲ್ಲಾಗಲಿ ಈ ವಿಚಾರದ ಉಲ್ಲೇಖವೇ ಇಲ್ಲ.
ವೋಟ್ ಬ್ಯಾಂಕ್ಗಾಗಿ MYSURU ಅರಸರ ಕಡೆಗಣನೆ ಅವಹೇಳನ ಮಾಡುವುದು ಸರಿಯೇ? ಕಾಂಗ್ರೆಸ್ ಟಿಪ್ಪುವನ್ನು ವೈಭವೀಕರಿಸುವುದು ತನ್ನ ವೋಟ್ ಬ್ಯಾಂಕ್ ಅನ್ನು ಭದ್ರಪಡಿಸಿಕೊಳ್ಳಲು ಎನ್ನುವುದು ಜಗತ್ತಿಗೆ ಗೊತ್ತಿದೆ. ಯಾವಾಗೆಲ್ಲ MYSURU ಅರಸರ ದಿವಾನರ ಜನ್ಮದಿನಗಳು ಬರುತ್ತದೆಯೋ ಅವತ್ತೇ ಕಾಂಗ್ರೆಸ್ ಬತ್ತಳಿಕೆಯಿಂದ ಟಿಪ್ಪುವಿನ ಹೊಗಳಿಕೆಯ ಮಾತುಗಳು ಕೂಡ ಹೊರಬರುತ್ತೆ. KRS ಜಲಾಶಯದ ಇಂಜಿನಿಯರ್ ಸ್ವತಃ MYSURU ರಾಜ್ಯದ ದಿವಾನರೇ ಆಗಿದ್ದ ಸರ್ ಎಂ ವಿಶ್ವೇಶ್ವರಯ್ಯನವರಾಗಿದ್ದರು. ಟಿಪ್ಪುವಿನ ಗುಣಗಾನ ಒಂದೋ ಕಾಂಗ್ರೆಸ್ ಪಕ್ಷದಿಂದ ಅಥವಾ ಕಾಂಗ್ರೆಸ್ನ ಒಂಧಿಮಾಗದ ಪಟಾಲಂ ಕಡೆಯಿಂದ ಬರುತ್ತದೆ. ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಜನ್ಮದಿನದ ಸಮಯದಲ್ಲಿ ಕೂಡ ಹೀಗೆ ಟಿಪ್ಪುವಿನ ಗುಣಗಾನ ಆಗ್ತಾ ಇದೆ. ಯಾಕೆ ಹೀಗೆ ಎಂದು ನೋಡಿದರೆ ಅಲ್ಲಿ ಕಂಡು ಬರುವುದು ಕಾಂಗ್ರೆಸ್ಸಿಗೆ MYSURU ಅರಸರ ಮೇಲಿರುವ ಅಸಹನೆ ಮತ್ತು ವೋಟ್ ಬ್ಯಾಂಕ್ ರಾಜಕೀಯ ಅಷ್ಟೇ. ಇತ್ತೀಚೆಗೆ ಸಿದ್ದರಾಮಯ್ಯನವರ ಮಗ ಡಾಕ್ಟರ್ ಯತೀಂದ್ರ ನಾಲ್ವಡಿ ಅವರಿಗಿಂತ ಸಿದ್ದರಾಮಯ್ಯನವರೇ MYSURU ಇಗೆ ಜಾಸ್ತಿ ಕೊಡುಗೆ ನೀಡಿದ್ದಾರೆ ಅಂತ ಬೇಜವಾಬ್ದಾರಿ ಮತ್ತು ಉಡಾಪೆಯ ಹೇಳಿಕೆಯನ್ನು ಕೂಡ ನಾವೆಲ್ಲರೂ ನೆನಪಿಸಿಕೊಳ್ಳಬಹುದು. ಇನ್ನು ಕಟ್ಟುವುದರ ಬದಲು ಕೆಡವುವುದನ್ನೇ ಕಾಯಕ ಮಾಡಿಕೊಂಡಿದ್ದ TIPPU ಕಣ್ಣಂಬಾಡಿ ಅಣೆಕಟ್ಟು ಕಟ್ಟಲು ಮೊದಲು ಅಡಿಗಲ್ಲು ಹಾಕಿದ್ದನಂತೆ. ಇದನ್ನ ನಾವೆಲ್ಲ ನಂಬಬೇಕು. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.